ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಹಾಗೆಯೇ ಪರಿವರ್ತನಾ ಯಾತ್ರೆಯ ಸಹ ಸಂಚಾಲಕರಾದಂಥ ಸತ್ಯಜಿತ್ ಸುರತ್ಕಲ್ ಇದ್ದಾರೆ.
ಸ್ವಲ್ಪ ಇಂದ ದೂರದಿಂದ ಬಂದವನು. ಕರ್ನಾಟಕದಾದ್ಯಂತ ನವ ಕರ್ನಾಟಕದ ನಿರ್ಮಾಣದ ಗುರಿಯನ್ನಿಟ್ಟುಕೊಂಡು, ಅಭಿವೃದ್ಧಿಪರ ಚಿಂತನೆಯನ್ನಿಟ್ಟುಕೊಂಡು, ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಏನೇನು ಕಾರ್ಯಕ್ರಮಗಳನ್ನು ಹಾಕ್ತಾರ, ಆ ಕಾರ್ಯಕ್ರಮಗಳ ಅನುಷ್ಠಾನವನ್ನು ಪರಿವರ್ತನಾ ರ್ಯಾಲಿಯನ್ನು ಹಮ್ಮಿಕೊಂಡಿದೆ. ಕೇವಲ ರಾಜಕೀಯಕ್ಕೋಸ್ಕರ, ಮುಂದಿನ ಚುನಾವಣೆಗೋಸ್ಕರ ಈ ಪರಿವರ್ತನೆ ಯಾತ್ರೆ ಅಲ್ಲ. ಒಟ್ಟು ಕರ್ನಾಟಕದ ಅಭಿವೃದ್ಧಿ, ಕರ್ನಾಟಕದಲ್ಲಿ ಮತ್ತೊಮ್ಮೆ ಇಡೀ 224 ಕ್ಷೇತ್ರದ ಆ ಸಮಸ್ಯೆಗಳನ್ನು ತಿಳ್ಕೊಂಡು ಅಲ್ಲಿ ಅಭಿವೃದ್ಧಿಪರ ಚಿಂತನೆಯ ದಿಸೆಯಲ್ಲಿ ಈ ಯಾತ್ರೆಯನ್ನು ರಾಜ್ಯದ ಬಿಜೆಪಿ ಅಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳಂತ ಬಿ.ಎಸ್. ಯಡಿಯೂರಪ್ಪನವರು ಈ ಒಂದು ಪರಿವರ್ತನೆಯ ಹೆಸರಲ್ಲಿ, ನವಕರ್ನಾಟಕ ಪರಿವರ್ತನಾ ಯಾತ್ರೆಯ ಹೆಸರಲ್ಲಿ ಈ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ. ನವೆಂಬರ್ 2ನೇ ತಾರೀಕು ಬೆಂಗಳೂರಿನಲ್ಲಿ ಈ ರ್ಯಾಲಿ, ಬೈಕ್ ರ್ಯಾಲಿಯ ಮುಖಾಂತರ ಕರ್ನಾಟಕದ ಯುವ ಜನರನ್ನು ಉದ್ದೇಶಿಸಿಕೊಂಡು ಆ ಯುವ ಜನರು ಈ ರ್ಯಾಲಿಯಲ್ಲಿ ಭಾಗವಹಿಸಬೇಕು ಮತ್ತು ಇಡೀ ಕರ್ನಾಟಕದ ಎಲ್ಲ ಯುವ ಜನತೆ ಈ ಒಂದು ಯಾತ್ರೆಯಲ್ಲಿ ಇನ್ವಾಲ್ವ್ ಆಗಬೇಕು ಅಂತ ದಿಸೆಯಲ್ಲಿ ಸುಮಾರು 1 ಲಕ್ಷ ಜನರನ್ನು ಸೇರಿಸಿ ಆ ಒಂದು ಯಾತ್ರೆಯನ್ನು, ಪರಿವರ್ತನೆ ಯಾತ್ರೆಯನ್ನು ಉದ್ಘಾಟನೆ ಮಾಡುವಂಥ ಸಂಗತಿಯನ್ನು ಮಾಡಿದರು. ಇಡೀ ಕರ್ನಾಟಕದಾದ್ಯಂತ ಸುಮಾರು 73 ದಿವಸ ಈ ರ್ಯಾಲಿ ಕರ್ನಾಟಕದ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಂಚರಿಸಿ ಒಂದು ರೀತಿಯಲ್ಲಿ ಕರ್ನಾಟಕದಲ್ಲಿ ಯಾವ ರೀತಿ ಪರಿವರ್ತನೆ ಮಾಡ್ಬೋದು ಎನ್ನುವಂಥ ಒಂದು ಕೆಲಸವನ್ನು ಈ ಒಂದು ಬಿ.ಎಸ್. ಯಡಿಯೂರಪ್ಪರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿ ಮಾಡಲಿಕ್ಕಿದೆ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಒಂದು ಪರಿವರ್ತನಾ ರ್ಯಾಲಿ ಎಂದು ಒಂದಷ್ಟು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಹುಮ್ಮಸ್ಸು ನೀಡುವ ಜೊತೆಯಲ್ಲಿ ಒಂದಷ್ಟು ಸಂಘಟನಾತ್ಮಕವಾಗಿ ಈ ಜಿಲ್ಲೆಯ ವಿಚಾರಗಳನ್ನು ತಿಳ್ಕೊಳ್ಳುವಂಥ ಸಂಗತಿಯನ್ನು ಬಿ.ಎಸ್. ಯಡಿಯೂರಪ್ಪನವರು ಮಾಡ್ತಾರೆ. ಅದರ ಜೊತೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳನ್ನು ಸಾರ್ವತ್ರಿಕವಾಗಿ ಸರ್ಕಾರದ ಮುಂದೆ ಇಡುವಂಥ ಸಂಗತಿಯನ್ನು ಮಾಡ್ತಾರೆ. ಅದರ ಜೊತೆಯಲ್ಲಿ ಬಿಜೆಪಿ ಸರ್ಕಾರ ಇರುವಾಗ ಮಾಡಿದಂಥ ಸಾಧನೆಗಳು, ನರೇಂದ್ರ ಮೋದಿ ಸರ್ಕಾರದ 4 ವರ್ಷದ ಆ ಸಾಧನೆಗಳನ್ನು ಒಂದಷ್ಟು ಸಾರ್ವಜನಿಕವಾಗಿ ಸಾರ್ವಜನಿಕರ ಮುಂದಿಟ್ಟು ಆ ಜನರು ಈ ಅಭಿವೃದ್ಧಿಯ ಜೊತೆಯಲ್ಲಿ ಸಾಗಬೇಕೆನ್ನುವಂಥ ದಿಸೆಯಲ್ಲಿ ಸಂದೇಶ ಕೊಡುವವರಿದ್ದಾರೆ. ಈ ಕಾರ್ಯಕ್ರಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 2 ದಿವಸ ನಡೆಯಲಿಕ್ಕಿದೆ. ಕಾರ್ಯಕ್ರಮಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾರ್ವಜನಿಕ ಸಭೆಗಳು ನಡೆಯಲಿಕ್ಕಿದೆ. 8ನೇ ತಾರೀಕು ನಾಳೆ ದಿವಸ ಸಂಜೆ 4:30 ಗಂಟೆಗೆ ಸಕಲೇಶಪುರದಿಂದ ಶಿರಾಡಿ ನಮ್ಮ ಗುಂಡ್ಯ ಈ ಒಂದು ರಥ ಪ್ರವೇಶ ಮಾಡಲಿಕ್ಕಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಸಂಸದರು, ಶಾಸಕರು, ಮಾಜಿ ಶಾಸಕರು, ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು 8ನೇ ತಾರೀಕು 4:30 ಗಂಟೆಗೆ ಗುಂಡ್ಯದಲ್ಲಿ ನಾಳೆಯ ದಿವಸ ಅದ್ದೂರಿಯ ಸ್ವಾಗತವನ್ನು ಆ ರಥಕ್ಕೆ ನೀಡಲಿಕ್ಕಿದ್ದೇವೆ. 8 ಈ 3 ವಿಧಾನಸಭಾ ಕ್ಷೇತ್ರದ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಹಾಗೆ ಒಟ್ಟು 10 ಮತ್ತು 11ನೇ ತಾರೀಕು ಒಟ್ಟು 6 ಕಾರ್ಯಕ್ರಮಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ಪರಿವರ್ತನಾ ಯಾತ್ರೆಯ ನವಕರ್ನಾಟಕ ಪರಿವರ್ತನಾ ಯಾತ್ರೆಯ ಸಭೆಗಳು ನಡೆಯಲಿಕ್ಕಿವೆ. ಈ ಎಲ್ಲ ಯಾತ್ರೆಯಲ್ಲಿ ಸಾವಿರಾರು ಜನ ಕಾರ್ಯಕರ್ತರು, ಸಾವಿರಾರು ಜನ ಮತದಾರರು ಭಾಗವಹಿಸಲಿಕ್ಕಿದ್ದಾರೆ. ಉಲ್ಲೇಖ ಮಾಡುವಂಥ ಸಂಗತಿಗಳ ಜೊತೆಯಲ್ಲಿ ಅಭಿವೃದ್ಧಿಪರವಾದಂಥ ಯೋಜನೆಗಳ ಬಗ್ಗೆಯೂ ಒಂದಷ್ಟು ಚಿಂತನೆ ಮಾಡುವಂಥ ಸಂಗತಿ ಈ ಒಂದು ಪರಿವರ್ತನಾ ಯಾತ್ರೆಯಲ್ಲಿ ಆಗಲಿಕ್ಕಿದೆ. ಈ ಯಾತ್ರೆಗೆ ಒಂದಷ್ಟು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಜ್ಞಾವಂತ ಮತದಾರರು, ಕನ್ನಡ ಜಿಲ್ಲೆಯ 8 ವಿಧಾನಸಭಾ ಕ್ಷೇತ್ರಗಳಲ್ಲಿಯೂ ಅನುಮತಿಯನ್ನು ಕೇಳುವಂಥ ಸಂಗತಿಯನ್ನು ಮಾಡಿದ್ದೇವೆ. ಪೊಲೀಸ್ ಇಲಾಖೆ ಇರಬಹುದು, ಸ್ಥಳೀಯ ಆಡಳಿತದಿಂದ ಎಲ್ಲ ಕಡೆಯಿಂದಲೂ ಅನುಮತಿಯನ್ನು ಕೊಡುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಭರವಸೆಯ ನೆಲೆಯಲ್ಲಿ ನಮ್ಮ ಕಾರ್ಯಕ್ರಮಗಳು ನಡೀತವೆ. ಈಗಾಗಲೇ ನಮ್ಮ ವ್ಯವಸ್ಥೆಗಳಾಗಿದೆ. ಬೂತ್ ಮಟ್ಟದಿಂದ ಎಲ್ಲ ಕಡೆಯಿಂದ 100 ಜನ ಕಾರ್ಯಕರ್ತರು ಮತ್ತು ನಮ್ಮ ಹಿತೈಷಿಗಳನ್ನು ನಾವು ಪಟ್ಟಿ ಮಾಡಿ ಅವರನ್ನು ಕರ್ಕೊಂಡು ಬರುವಂಥ ವ್ಯವಸ್ಥೆ, ಅವರೇ ಬರುವಂಥ ವ್ಯವಸ್ಥೆ ಈಗಾಗಲೇ ಆಗ್ತಾ ಇದೆ.
ಹರಿಕೃಷ್ಣ ಭಟ್ ಅವ್ರು ಜಾಯ್ನ್ ಆಗ್ತಾರ 11ಕ್ಕೆ?
ಏನು
ಪಕ್ಷಕ್ಕೆ ಸೇರ್ಪಡೆ ಇದೆ ಸರ್? ಜಾಯ್ನ್ ಆಗ್ತಾರಾ?
ಸ್ಥಳೀಯವಾಗಿ ಯೋಚನೆಗಳಾಗ್ತದೆ. ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಸುಳ್ಯ ನಡೀತಾ ಇದೆ.
ಹರಿಕೃಷ್ಣ ಭಟ್ ಅವ್ರು ಜಾಯ್ನ್ ಆಗ್ತಾರಾ ಅಂತ 11ಕ್ಕೆ?
ನಾಡ್ದಿನ ಕಾರ್ಯಕ್ರಮದಲ್ಲಿ ಗೊತ್ತಾಗ್ತದೆ ಯಾರ್ಯಾರು ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಅಂತೇಳಿ.
ಫೈನಲೈಸ್ ಆಗಿಲ್ವಾ ಇನ್ನು?
ತುಂಬ ಜನರದ್ದು ಮಾತುಕತೆಗಳು ಸ್ಥಳೀಯವಾಗಿ ಆಗ್ತಾ ಇದೆ. ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿ ಆ ಸೇರ್ಪಡೆಗಳ ಬಗ್ಗೆ ಮಾತುಕತೆಗಳು, ಸೇರ್ಪಡೆಯ ಆ ವ್ಯವಸ್ಥೆಯ ಬಗ್ಗೆ ಚಿಂತನೆಗಳು ನಡೀತಾ ಇದೆ. ಸೇರ್ಪಡೆಗಳು ಆಗ್ತದೆ, ಬೇರೆ ಬೇರೆ ಪಕ್ಷದಿಂದ ಸೇರ್ಪಡೆಗಳಾಗ್ತದೆ.
ಯಾರ್ಯಾರು?